ಹರೇ krishna. ಶ್ರೀಮದ್ ಭಗವದ್ಗೀತಾ ಮಹಾತ್ಮಯ ಅಧ್ಯಾಯ 13, ಕ್ಷೇತ್ರ ಕ್ಷೇತ್ರಜ್ಞ ಯೋಗ. ಭಗವಂತ ಶಿವನು ಪಾರ್ವತಿ ದೇವಿಗೆ ಶ್ರೀಮದ್ ಭಗವದ್ಗೀತೆಯ ಮಹಾತ್ಮೆಗಳನ್ನು ವಿವರಿಸುತ್ತಾ 13ನೇ ಅಧ್ಯಯನವನ್ನು ಪಠಣ ಮಾಡುವುದರಿಂದ ಸಿಗುವ ಲಾಭದ ಬಗ್ಗೆ ವಿವರಿಸುತ್ತಾ ಹೀಗೆ ಅಂದನು. ಒಂದಾನೊಂದು ಸಮಯದಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಹರಿಹರಪುರ ಅನ್ನುವಂತಹ ಊರು. ಅಲ್ಲಿ ಶಿವನನ್ನು ಹರಿಹರ ಎಂದು ಪೂಜಿಸುತ್ತಾರೆ. ಯಾರೆಲ್ಲ ಶ್ರದ್ಧಾಭಕ್ತಿಯಿಂದ ಅವನ ಆರಾಧನೆ ಮಾಡುತ್ತಾರೆ ಅವರ ಜೀವನ ಸಕಲ ಮಂಗಳಮಯದಿಂದ ಕೂಡುತ್ತದೆ. ಆ ಊರಿನಲ್ಲಿ ಹರಿದೀಕ್ಷಿತ ಒಬ್ಬ ಬ್ರಾಹ್ಮಣ ವಾಸಿಸುತ್ತಿದ್ದ. ಸಜ್ಜನ, ಸಕಲ ಒಳ್ಳೆಯ ಗುಣಗಳನ್ನು ಹೊಂದಿದ್ದ, ಎಲ್ಲ ತತ್ವಗಳನ್ನು ಕಟ್ಟುನಿಟ್ಟಾಗಿ ಆಚರಣೆ ಮಾಡುತ್ತಿದ್ದ. ಆದರೆ ಅವನ ಹೆಂಡತಿಯನ್ನು ಜನರು ದುರಾಚಾರ ಎಂದು ಕರೆಯುತ್ತಿದ್ದರು. ಯಾಕೆಂದರೆ ಅವಳು ಎಲ್ಲ ದುಷ್ಟ ಗುಣಗಳನ್ನು ಹೊಂದಿದ್ದಳು. ಸದಾ ಪತಿಯ ನಿಂದನೆ ಮಾಡುವಂಥದ್ದು, ಪತಿಯ ಸ್ನೇಹಿತರ ನಿಂದನೆ ಮಾಡುವಂಥದ್ದು, ಸರಿಯಾಗಿ ಸೇವೆ ಮಾಡುವುದಿಲ್ಲ, ಪತಿಯ ಜೊತೆ ಮಲಗುವುದು ಕೂಡ ಇಲ್ಲ. ಆದರೆ ಪರಪುರುಷರ ಸಂಘವನ್ನು ಮಾಡುತ್ತಿದ್ದಳು, ಮದ್ಯಪಾನ ಮಾಡುತ್ತಿದ್ದಳು, ತುಂಬಾ ಕಾಮುಕ ಸ್ತ್ರೀಯಾಗಿದ್ದಳು. ಊರಿನಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿರೋ ಕಾರಣ ಇಲ್ಲಿ ಜನರು ಕಂಡುಹಿಡಿಯುತ್ತಾರೆ ಅಂತ ಹೇಳಿ ಕಾಡಿನಲ್ಲಿ ಹೋಗಿ ಅಲ್ಲಿ ಒಂದು ಕುಟೀರವನ್ನು ಮಾಡಿದ್ದಳು. ಅಲ್ಲಿ ಪರಪುರುಷರ ಸಂಘವನ್ನು ಮಾಡುತ್ತಿದ್ದಳು. ಹೀಗೆ ಒಂದು ದಿವಸ ತುಂಬಾ ಕಾಮುಕಳಾಗಿ ಅಲ್ಲಿ ಕಾಡಿಗೆ ಹೋದಳು. ಆದರೆ ಅವತ್ತು ಯಾರೂ ಅವಳಿಗೆ ಪುರುಷರ ಸಂಘ ಮಾಡಲಿಕ್ಕೆ ಸಿಗ್ತಾ ಇರಲಿಲ್ಲ. ಅವಳ ಇಂದ್ರಿಯಗಳೆಲ್ಲ ಪ್ರಚೋದನೆಗೊಂಡು ಮೈಯೆಲ್ಲ ಉರಿತಾ ಇತ್ತು. ಕಾಮದಿಂದ ಉರಿದು ಯಾರಾದರೂ ಪುರುಷ ಸಿಕ್ಕದರೆ ಸಾಕು ಅಂತ ಹುಡುಕಿದ್ರು ಕೂಡ ಅವಳಿಗೆ ಯಾರೂ ಸಿಗ್ತಾ ಇರಲಿಲ್ಲ. ಆದ್ರಿಂದ ಆ ಇಂದ್ರಿಯಗಳ ಯಾತನೆಯಿಂದ ನೊಂದು ಅವಳು ಜೋರಾಗಿ ಅಳಲು ಶುರು ಮಾಡಿದಳು. ಆಗ ಕಾಡಿನಲ್ಲಿ ಒಂದು ಹುಲಿ ಮಲಗಿದ್ದಂಥ ಹುಲಿ ಎಚ್ಚರಗೊಂಡಿತು. ನನಗೆ ಆಹಾರ ಸಿಕ್ಕಿತು ಎಂದು ಓಡಿ ಬಂದಳು. ಕತ್ತಲೆಯಲ್ಲಿ ಈ ದುರಾಚಾರ ನೋಡಿ, ಓ ಬಹುಶಃ ಯಾವುದೋ ಪುರುಷ ನನ್ನ ಹತ್ತಿರ ಬರುತ್ತಿದ್ದಾನೆ ಎಂದು ಸಂತೋಷಪಟ್ಟಳು. ಆದರೆ ಆ ಹುಲಿ ಸಮೀಪಿಸಿ ಇನ್ನೇನು ತನ್ನ ಉಗುರುಗಳಿಂದ ಅವಳ ಮೇಲೆ ಎಗರಿ ಅವಳನ್ನು ಚೀರುವಷ್ಟರಲ್ಲಿ ಆ ದುರಾಚಾರಿ ನಿಲ್ಲಿಸಿದಳು. ಹೇ ಹುಲಿ, ನಿಲ್ಲು, ಯಾರು ನೀನು? ಯಾಕೆ ನನ್ನ ತಿನ್ನಲು ಪ್ರಯತ್ನಿಸುತ್ತಿದ್ದೀಯ? ಉತ್ತರ ಕೊಡದೆ ನೀನು ತಿನ್ನೋ ಹಾಗೆ ಇಲ್ಲ ಎಂದು ಹೇಳಿದಳು. ಆಗ ಹುಲಿ ನಿಂತು ಅವಳ ಜೊತೆ ಮಾತನಾಡಿತು. ಆ ಹುಲಿ ಹೇಳಿತು, ಹಿಂದೆ ದಕ್ಷಿಣ ಭಾರತದಲ್ಲಿ ಮಣಿಪುರ್ನ ಮಹಾಫಲ ನದಿಯ ಹತ್ತಿರ ಮಣಿಪೂರ್ಣ ಅನ್ನುವಂಥ ಪಟ್ಟಣ, ಅಲ್ಲಿ ಭಗವಂತ ಶಿವನನ್ನು ಪಂಚಲಿಂಗ ಎಂದು ಆರಾಧನೆ ಮಾಡುತ್ತಾರೆ. ಸಕಲ ಇಚ್ಛಾರ್ಥಗಳನ್ನು ಪೂರ್ಣ ಮಾಡುವಂತಹ ವಿಶೇಷವಾದಂತಹ ತೀರ್ಥಕ್ಷೇತ್ರ. ಅಲ್ಲಿ ನಾನು ಬ್ರಾಹ್ಮಣನಾಗಿ ಹುಟ್ಟಿದ್ದೆ.
ಬ್ರಾಹ್ಮಣನಾದರೂ ಕೂಡ ತುಂಬ ಲೋಭಿಯಾಗಿದ್ದೆ. ಜನರಿಂದ ಹಣವನ್ನು ಸುಲಿಗೆ ಮಾಡುತ್ತಿದ್ದೆ. ಆ ಪೂಜೆ, ಈ ಪೂಜೆ, ಆ ಯಜ್ಞ ಅಂತ ಹೇಳುತ್ತಾ ಜನರಿಂದ ಅಧಿಕ ಅಧಿಕವಾಗಿ ಹಣವನ್ನು ಸಂಗ್ರಹ ಮಾಡುತ್ತಿದ್ದೆ. ಆದರೆ ನನ್ನಲ್ಲಿ ಯಾವುದೇ ಒಳ್ಳೆ ರೀತಿಯ ಗುಣಗಳಿರಲಿಲ್ಲ. ಸದಾ ಬೇರೆ ಒಳ್ಳೆಯ ಬ್ರಾಹ್ಮಣರು ನಿಂದನೆ ಮಾಡುವಂತಹದ್ದು, ಇಂತಹ ಗುಣಗಳನ್ನು ನಾನು ಹೊಂದಿದ್ದೆ. ಒಂದು ದಿವಸ ಹೀಗೆ ಯಾವುದೋ ಬ್ರಾಹ್ಮಣರ ಹತ್ರ ಹೋಗಿ ಹಣ ಸಂಗ್ರಹ ಮಾಡಬೇಕು ಅಂತ ಹೋದಾಗ ಅವರು ಕೂಡ ನನ್ನ ಹಾಗಿಂತ ದುಷ್ಟ ಬ್ರಾಹ್ಮಣರಿದ್ದು. ಅವರು ನನ್ನ ಮೇಲೆ ನಾಯಿಯನ್ನು ಬಿಟ್ಟರು. ಆ ನಾಯಿ ನನ್ನ ಮೇಲೆ ಎಗರಿ ಕಚ್ಚಿ ನನ್ನನ್ನು ಸಾಯಿಸಿತು. ಸತ್ತ ಮೇಲೆ ನಾನು ಹೀಗೆ ಹುಲಿಯ ದೇಹವನ್ನು ಪಡೆದೆ. ಆದರೂ ಅಲ್ಪ ಸ್ವಲ್ಪ ಒಳ್ಳೆಯ ಕಾರ್ಯಗಳನ್ನು ಮಾಡಿರೋ ಕಾರಣ ನನಗೆ ಹಿಂದಿನ ಜನ್ಮದ ಸ್ಮರಣೆ ಅನ್ನೋದು ಇದೆ. ಆದ್ದರಿಂದ ನಾನು ಈ ಜನ್ಮದಲ್ಲಿ ಹುಲಿಯಾಗಿದ್ದರೂ ಕೂಡ ಯಾವುದೇ ಸಂತರನ್ನು, ವೈಷ್ಣವರನ್ನು, ಪತಿವ್ರತ ಸ್ತ್ರೀಯರನ್ನು ನಾನು ಸಾಯಿಸುವುದಿಲ್ಲ. ಆದರೆ ನೀನು ಬಹಳ ದುಷ್ಟ ಸ್ತ್ರೀ, ಆದ್ದರಿಂದ ನೀನು ತಿನ್ನುತ್ತೇನೆ ಅಂತ ಹೇಳಿ ಅವಳ ಮೇಲೆ ಎಗರಿ ಅವಳನ್ನು ನುಂಗಿಬಿಟ್ಟನು. ದೇಹ ತ್ಯಾಗ ಮಾಡಿದಂತಹ ದುರಾಚಾರ ಸೀದಾ ನರಕಲೋಕಕ್ಕೆ ಹೋದಳು. ದುಯಾದ ಅನ್ನುವಂಥ ನರಕಲೋಕದಲ್ಲಿ 1 ಕೋಟಿ ಕಲ್ಪಗಳು ಮಲ ಮೂತ್ರದ ಒಂದು ಸರೋವರದಲ್ಲಿ ಶಿಕ್ಷೆಯನ್ನು ಅನುಭವಿಸಿದಳು. ಅನಂತರ ರೌರವ ಅಂತ ನರಕದಲ್ಲಿ 100 ಮನ್ವಂತರಗಳು ಶಿಕ್ಷೆಯನ್ನು ಅನುಭವಿಸಿದಳು. ಅದಾದ ನಂತರ ಮತ್ತೆ ಪುನಃ ಅವಳು ಒಂದು ಚಂಡಾಳ ಸ್ತ್ರೀಯಾಗಿ ಹುಟ್ಟಿದಳು. ಅಲ್ಲೂ ಕೂಡ ಎಲ್ಲ ದುಷ್ಟಕೃತ್ಯಗಳನ್ನು ಮಾಡುತ್ತಾ ಅವಳು ಕುಷ್ಠರೋಗ ಇದೆಲ್ಲ ಅನುಭವಿಸುತ್ತಿದ್ದಳು. ಹೀಗೆ ಕಷ್ಟ ಅನುಭವಿಸುತ್ತಾ ಹರಿಹರಪುರಕ್ಕೆ ಬಂದಳು. ಅಲ್ಲಿ ಪಾರ್ವತಿ ದೇವಿಯ ಒಂದು ಮಂದಿರ. ಅಲ್ಲಿ ಹೋಗಿ ಕುಂತಾಗ ಅಲ್ಲಿ ಒಬ್ಬ ಬ್ರಾಹ್ಮಣ ವಸುದೇವ ಪ್ರತಿನಿತ್ಯ ಶ್ರೀಮದ್ ಭಗವದ್ಗೀತೆಯ 13ನೇ ಅಧ್ಯಾಯವನ್ನು ಪಠಣ ಮಾಡುತ್ತಿದ್ದ. ಅವಳು ಕೂಡ ಅಲ್ಲಿ ಕುಳಿತು ತನ್ನ ಒಂದು ಕಷ್ಟ ಪರಿಸ್ಥಿತಿಗೆ ದುಃಖಿಸುತ್ತಾ ತುಂಬ ಶ್ರದ್ಧಾಭಕ್ತಿಯಿಂದ 13ನೇ ಅಧ್ಯಾಯವನ್ನು ಶ್ರವಣ ಮಾಡಿದಳು. ಹೀಗೆ ಹಲವು ಬಾರಿ ಭಗವದ್ಗೀತೆಯ 13ನೇ ಅಧ್ಯಾಯವನ್ನು ಶ್ರವಣ ಮಾಡಿರೋ ಕಾರಣ ಅವಳು ಆ ದೇಹವನ್ನು ತ್ಯಾಗ ಮಾಡಿದ ನಂತರ ಚತುರ್ಭುಜ ರೂಪವನ್ನು ಹೊಂದಿದಳು ಹಾಗೂ ವೈಕುಂಠ ಲೋಕಕ್ಕೆ ಮರಳಿ ಹೋದಳು. ಹೀಗೆ ಭಗವದ್ಗೀತೆಯ ಒಂದು ಅಧ್ಯಾಯವನ್ನು ಭಕ್ತಿಯಿಂದ ಶ್ರವಣ ಮಾಡಿದರೂ ಕೂಡ ಒಬ್ಬ ಒಳ್ಳೆಯ ಭಕ್ತನಿಂದ ಅವರು ಸಕಲ ಪಾಪಗಳಿಂದ ಮುಕ್ತರಾಗಿ ವೈಕುಂಠ ಧಾಮವನ್ನು ತಲುಪುತ್ತಾರೆ. ಹರೇ krishna.